ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ವಿಶೇಷವಾಗಿ ಸಾಲ ಕೊಟ್ಟಿರ್ತೀರ, ಕಷ್ಟ ನಷ್ಟ ಏನೋ ಒಂದು ಜೀವನ ಮಾಡಿ ದುಡಿದು ಗಳಿಸಿ ನಾಲ್ಕು ಕಾಸು ಮಾಡಿ ಯಾರಿಗೋ ಹೋಗ್ಬಿಟ್ಟು ಸಾಲದ ರೀತಿಯಲ್ಲಿ ಕೊಡ್ತೀರ. ಸಾಲ ಬೇಡ ಬಿಡಿ, ದುಡ್ಡು ಕೊಟ್ಟಿರ್ತೀರ ಅಂದ್ಕೊಳ್ಳಿ. ಸಾಲ ಅಂತಂದರೆ ಬಡ್ಡಿಯ ಅಪೇಕ್ಷೆಯಿಂದ ಕೊಡೋದು, ದುಡ್ಡು ಅಂದರೆ ಸಹಾಯದ ಅಪೇಕ್ಷೆಯಿಂದ ಕೊಡ್ತಕ್ಕಂಥದ್ದು. ಏನೋ ಬಂಧು ಬಳಗ ಸ್ನೇಹಿತರು ಕೊಟ್ಟ ಮೇಲೆ ಅದು ನಿಮಗೆ ವಾಪಸ್ ಆಗೋದಿಲ್ಲ. ಯಾಕಂದರೆ ತಗೊಂಡಿರ್ತಕ್ಕಂಥ ವ್ಯಕ್ತಿ ಕೊಡುವಂಥ ಮನಸ್ಥಿತಿ ಇರೋದಿಲ್ಲ. ಅವನೇನು ನಷ್ಟ ಆಗಿ ಅಥವಾ ಏನೋ ಆಗಿ ಹೋದ ಅಂದರೆ ಅದು ಬೇರೆ ವಿಷಯ ಆಗುತ್ತೆ. ಇದ್ರೂ ಸಹ ಕೊಡದೇ ಇರ್ತಕ್ಕಂತಹ ಮನಸ್ಥಿತಿಯಲ್ಲಿ ಕೆಲವೊಂದಷ್ಟು ಜನ ಇರ್ತಾರೆ, ಜೀವನ ಮಾಡ್ತಾ ಇರ್ತಾರೆ. ಅಥವಾ ದುಡ್ಡು ತಗೊಳ್ಳೋವಾಗ ಅಕ್ಕ ಅಣ್ಣ ತಮ್ಮ ಎಲ್ಲನೂ ಅವ್ರ ಮಾ ಬಾಯಲ್ಲಿ ಬಂದಿರುತ್ತೆ. ಒಂದು ಒಳ್ಳೆ ರೀತಿಯಲ್ಲಿ ಪುಸಲಾಯಿಸಿ ನಂಬಿಸಿ ನಿಮ್ಮ ಮನೆ ಕೆಲಸ ಹಿಡ್ಕೊಂಡು ನೀವು ಹೇಳೋದನ್ನೆಲ್ಲ ಹೊಗಳಿ, ನೀವು ಚಂದ ಕಾಣ್ತಿದ್ದೀರಾ, ನೀವು ಸುಂದರವಾಗಿದ್ದೀರಾ, ನೀವು ಒಳ್ಳೆಯವರು, ನೀವು ನಮ್ಮ ಅಕ್ಕ, ನಮ್ಮ ಆಂಟಿ, ನಮ್ಮ ಅಣ್ಣ, ಹಿಂಗೆಲ್ಲ ಹೇಳಿ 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 ನಿಮ್ಮ ಸಂಪೂರ್ಣವಾಗಿ ತಲೆ ಕೆಡಿಸಿ ನಿಧಾನಕ್ಕೆ ಅವ್ರ ಕಷ್ಟ ಹೇಳ್ಕೊಂಡು ನಿಮ್ಮ ಹತ್ರ ದುಡ್ಡು ತೊಗೊಂಡು, ಆ ದುಡ್ಡು ತೊಗೊಂಡ ನಂತರ ಒಂದಷ್ಟು ದಿನ ಏನೋ ಒಂದು ಬಡ್ಡಿ ಕೊಡಂಗೋ ಅಥವಾ ಏನೋ ಒಂದು ತಳ್ಕೊಂಡು ಇಲ್ಲ ಅಕ್ಕ ಕೊಡ್ತೀನಿ ಹಾಗೆ ಹೀಗೆ ಅಂಥೇಳಿ ಮುಂದೆ ದಿನ ನೀವು ಯಾರು ನನಗೆ ಗೊತ್ತೇ ಇಲ್ಲ ಅಂತಾರೆ. ಇಲ್ಲ ಲಗೇಜ್ ಪ್ಯಾಕ್ ಮಾಡಿ ಊರು ಬಿಟ್ಟೆ ಓಡೋಗಿರ್ತಾರೆ. ಅದೂ ಇಲ್ಲ ಅಂತಂದರೆ ಮನೆ ಗಂಟ ಬಂದ್ರೂ ಏನೋ ಒಂದು ರೀತಿಯಲ್ಲಿ ಕೊಡ್ತೀನಿ, ಕೊಡೋಣ, ಈಗಾಗಲ್ಲ, ನಮ್ಮ ಹತ್ರ ಇಲ್ಲ, ಮುಂದಿನ ತಿಂಗಳು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ, ಈ ರೀತಿಯಾಗಿ ಸ್ವೇಚ್ಛಾಚಾರವಾಗಿ ಯಾವುದೇ ರೀತಿಯಲ್ಲಿ ನಿಮ್ಮ ದುಡ್ಡು ಕೊಡಬೇಕನ್ನೋ ಮನಸ್ಥಿತಿ ಇಲ್ಲದೆ ಒಂದು ರೀತಿಯಲ್ಲಿ ಬಾಯಿಗೆ ಬಂದಂಗೆ ಹೇಳೋದು. ನಿಮಗೆ ಕಿಮ್ಮತ್ತು ಕೊಡೋದಿಲ್ಲ ರೀ, ಗೌರವನೂ ಕೊಡೋದಿಲ್ಲ ರೀ, ಅಂತಹ ಒಂದು ಸ್ಥಿತಿಯಲ್ಲಿ ನಡೆಸ್ಕೊಳ್ತಾರೆ. ಅದಕ್ಕೆ ಹೇಳೋದು ಮಾತು, ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ವೀರಭದ್ರ ಅಂತೇಳಿ. ಇಂಥ ಒಂದು ಸಮಾಜದ ಒಂದು ಚಿತ್ರಣಗಳು ನಡೀತಾ ಇದೆ. ಇಲ್ಲಿ ಮುಖ್ಯವಾಗಿ ನೋಡಿ, ಅತಿಯಾದಂಥ ಬಡ್ಡಿ ಆಸೆಗೆ, ಬಡ್ಡಿ ಆಸೆಗೆ ಚಿನ್ನನೇ ಮಾರಿ ಅದು ತಗೊಂಡು ಅವ್ರಿಗೆ ಎರಡು ರೂಪಾಯಿನೋ ಐದು ರೂಪಾಯಿನೋ ಹತ್ತು ರೂಪಾಯಿ ಕೊಟ್ಬಿಟ್ಟು ದುಡ್ಡು ಮಾಡೋಣ ಅಂತ ಒಂದು ಉದ್ದೇಶ. ಇನ್ನೊಂದೇನಂತಂದ್ರೆ ಕೆಲವೊಬ್ರು ಹೊಗಳ್ಬಿಟ್ರೆ ಇರ್ತಾರೆ ಹಿಂದೆಗಡೆ, ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದರಯ್ಯ ಎಂಬುದಾಗಿ ಹೇಳುತ್ತೆ ವಚನಗಳು. ಆ ರೀತಿ ನಿಮಗೆ ಹೊಗಳಿ ಹೊಗಳಿ ಚಿನ್ನದ ಶೂಲಕ್ಕೇರಿಸ್ಬಿಡ್ತಾರೆ ಅವರು. ಅಂಥ ಒಂದು ಮನಸ್ಥಿತಿ ಇರ್ತಕ್ಕಂಥ ಜನ. ಕೆಲವೊಬ್ರು ನೋಡ್ತಾ ಇರ್ತಾರೆ, ಯಾರ ಹತ್ರ ದುಡ್ಡಿದೆ, ಯಾವಾಗ ಬರ್ತಾ ಇದೆ, ಇನ್ನೇನು ಅವ್ರು ರಿಟೈರ್ಡ್ ಆಯಿತು, ದುಡ್ಡು ಬರುತ್ತೆ, ಅದಕ್ಕಿಂತ ಮುಂಚೆ ಒಕ್ಕರಿಸ್ಕೊಂಡು ಬಿಡ್ತಾರೆ. ನಿಮ್ಮ ಹಿಂದೆನೇ ಬಿದ್ದು ನಿಮಗೆಲ್ಲ ಕೆಲಸ ಮಾಡಿ ನಿಮ್ಮಿಂದ ದುಡ್ಡು ತಗೊಳಗಂಟ ಇಂದ್ರ ಚಂದ್ರ ಅಷ್ಟೇ, ದುಡ್ಡು ತಗೊಂಡಾದ್ಮೇಲೆ ಶಿವ ಓಡ್ತಾ ಇರೋದಷ್ಟೇ. ಇಂಥ ಒಂದು ಪರಿಸ್ಥಿತಿಯಲ್ಲಿ, ಇಂಥ ಒಂದು ಚಿಂತನೆಯಲ್ಲಿ ಸಮಾಜ ಸಾಗ್ತಾ ಇದೆ. ಸಾಲ ಕೊಟ್ಟು ಮೋಸ ಹೋಗಿದ್ರ, ದುಡ್ಡು ಕೊಟ್ಟು ಮೋಸ ಹೋಗಿದ್ರ, ಕೆಲವೊಬ್ರು ಏನು ಎತ್ತ ನೋಡದೆ, ಯಾವುದೇ ಶ್ಯೂರಿಟಿ ಇಲ್ಲದೆ, ಯಾವುದೇ ರೀತಿ ಏನು ತಗೊಳ್ದೇನೆ ಸುಖ ಸುಮ್ಮನೆ ಕೊಟ್ಟಿರುವಂಥದ್ದಿದೆ. ಅದರಲ್ಲೂ ಸಹ ಹೆಣ್ಣು ಮಕ್ಕಳು ಹೆಚ್ಚು.
ಈ ಹೆಣ್ಣು ಮಕ್ಕಳಿಗೆ ಏನೋ ಒಂದು ರೀತಿಯಲ್ಲಿ ಪುಸಲಾಯಿಸ್ಬಿಟ್ಟು ದುಡ್ಡು ತಗೊಂಡು ಹೋಗಿರೋರೇ ಬಹಳಷ್ಟು ಜನ. ನಾವು ನಮ್ಮ ಹೇಳೋ ಹೇಳ್ತಾ ಇರ್ತೀವಿ, ಬಹಳಷ್ಟು ಜನ ಕೇಳ ಕೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ಹೆಣ್ಮಕ್ಳಿಗೆ ಮೋಸ ಮಾಡೋದು ಜಾಸ್ತಿ ಇದೆ. ಸಾಲದ ಪೀಡನೆಗೆ ಗುರಿಯಾಗಿ ತನ್ನತ್ರ ಇರೋದನ್ನ ಕೊಟ್ಟೆ, ಇನ್ನು ಏನಂತಂದ್ರೆ ಇನ್ನೊಬ್ಬರ ಹತ್ರ ಇಸ್ಕೊಂಡು ಮಧ್ಯದಲ್ಲಿ ಇವ್ರು ಜಾಮೀನಾಗಿ ಅವ್ರಿಗೆ ಕೊಡಿಸಿ ಅವ್ರು ಕೊಡದೆ ಇವರು ಮಧ್ಯದಲ್ಲಿ ನರಳಾಟ ಮಾಡಿಕೊಂಡು ಜೀವನ ಸಾಗಿಸ್ತಾ ಇರ್ತಾರೆ. ಸ್ವತಃ ಮನೆಯವ್ರಿಗೂ ಸಹ ಕೆಲವೊಮ್ಮೆ ವಿಷಯ ಗೊತ್ತಿರೋದಿಲ್ಲ, ಗಂಡನಿಗೂ ವಿಷಯ ಹೇಳಿರೋದಿಲ್ಲ. ಬರೀ ಅದೇಗೋ ಟೈಮ್ ಪಾಸ್ ಮಾಡಿ ಇರೋ ಚಿನ್ನ ಎಲ್ಲ ಅಡ ಇಟ್ಟು ಇಟ್ಟು ಇನ್ನೊಬ್ರು ಬಾಯಿಗೆ ಹಾಕ್ತಾ ಇರ್ತಾರೆ. ಅಂದರೆ ತಗೊಂಡವನು ಯಾರು, ಕೊಟ್ಟಿರೋದು ಯಾರು, ಮಧ್ಯದಲ್ಲಿ ನರಳಾಟ ಅನುಭವಿಸ್ತಾ ಇರ್ತಾರೆ. ಇಂಥ ಒಂದು ವಿಕ್ಷಿಪ್ತ ಸ್ಥಿತಿಗಳನ್ನೋದನ್ನ ನೋಡ್ತಾ ಇದ್ದೀವಿ. ಈ ದುಡ್ಡಿನ ವಿಷಯವಾಗಿ ಸಾಕಷ್ಟು ಬಂಧು ಬಾಂಧವರಲ್ಲೇ, ಸ್ನೇಹಿತರಲ್ಲೇ ಹಗೆತನ ಅನ್ನೋದು ಶುರು ಆಗುತ್ತೆ. ಕೆಲವೊಂದು ರೀತಿಯಲ್ಲಿ ಆ ದುಡ್ಡಿಗಿರ್ತಕ್ಕಂಥ ಮಹತ್ವನೋ ಅಥವಾ ದುರಾಸೆನೋ ದುರಾಭಿಮಾನನೋ ಅಥವಾ ಆ ಒಂದು ಅವಶ್ಯಕತೆ, ಆ ಸಾಮಗ್ರಿನೋ ಗೊತ್ತಿಲ್ಲ. ಆದರೆ ಈ ಒಂದು ಸ್ಥಿತಿ ಬಹಳಷ್ಟು ಚಿಂತಾಜನಕವಾಗಿದೆ. ಸಾಲದ ಪೀಡನೆ ಅನ್ನೋದು ಬಹಳ ಕೆಟ್ಟದ್ದು. ಈ ಸಾಲ ಕೊಟ್ಟು ತಾವು ಮೋಸ ಹೋಗಿ ಅದರಿಂದ ಚಿನ್ ಚಿಂತೆ ಅನ್ನೋದನ್ನ ಅನುಭವಿಸ್ತಾ ನಿಮ್ಮ ಜೀವನದ ಒಂದು ಒಳ್ಳೆಯ ಸಂದರ್ಭಗಳಿಗೆ ಎಲ್ಲವನ್ನೂ ಸಹ ನರಕ ಮಾಡ್ಕೊಂಡು ಕುಂತಿರ್ತೀರ. ಮಗನ ಗಂಡು ಮಗ ಆಯಿತು ಅಥವಾ ಮಗನ ಹೆಣ್ಣು ಮಗ ಆಯಿತು, ಒಳ್ಳೆ ರೀತಿ ಮದುವೆ ಮದುವೆ ಮಾಡಿದರೆ ಮಗನಿಗೆ ಆ ಒಂದು ಖುಷಿ ಇಲ್ಲ ನಿಮಗೆ. ಸಾಲ ಕೊಡಿಸ್ಬಿಟ್ಟಿದ್ದೀನಿ, ದುಡ್ಡು ಕೊಟ್ಬಿಟ್ಟಿದ್ದೀನಿ, ಅವ್ರು ಕೊಡ್ತಾ ಇಲ್ಲ ಅನ್ನೋದೇ ಯೋಚನೆ. ಮನೆ ಎಲ್ಲ ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳೆಲ್ಲ ಒಂದು ಸೆಟಲ್ ಆಗ್ತಾ ಇದ್ದಾರೆ ಅನ್ನೋದು ಖುಷಿ ಇಲ್ಲ ನಿಮಗೆ. ಅಂದರೆ ಸಣ್ಣ ಸಣ್ಣ ವಿಷಯಗಳನ್ನು ಏನೋ ಒಂದು ಬರ್ತಡೇ ಮಾಡ್ತಾ ಇರ್ತೀರಾ, ಕೆಲವೊಮ್ಮೆ ಏನೇನೋ ಗೃಹ ಪ್ರವೇಶ ಇತ್ಯಾದಿ ಕಾರ್ಯಕ್ರಮಗಳು ಹೋಗ್ತಾ ಇರ್ತಾರೆ. ಇಂತಹ ಸಣ್ಣ ಸಣ್ಣ ಖುಷಿಗಳನ್ನು ಅನುಭವಿಸದೆ ಬರೀ ದುಡ್ಡು ಸಾಲ ದುಡ್ಡು ಸಾಲ ಸಾಲ ಕೊಟ್ಟಿದ್ದೀವಿ ಬರ್ತಾ ಇಲ್ಲ, ದುಡ್ಡು ಕೊಟ್ಟಿದ್ದೀವಿ ಬರ್ತಾ ಇಲ್ಲ, ಇಂತಹ ಒಂದು ದಾರಿದ್ರ್ಯ ಯೋಚನೆಗಳಲ್ಲೇ ಕಳೀತಾ ನಿಮ್ಮ ಜೀವನದ ಅತ್ಯಮೂಲ್ಯವಾದಂಥ ಸಮಯವನ್ನು ಹಾಳು ಮಾಡ್ತಾ ಇದ್ದೀರಾ. ಆದಷ್ಟು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರಕ್ಕೂ ಈ ಸಾಲದ ಜಂಜಾಟಕ್ಕೆ ಸಾಲ ಕೊಡುವಂಥ ಒಂದು ಸ್ಥಿತಿಗೆ ಹೋಗಬೇಡಿ. ನಿಮ್ಮ ಯೋಗ ಯೋಗ್ಯತಾನುಸಾರವಾಗಿ ಎಷ್ಟು ಕೊಡ್ಬೋದು ಅಷ್ಟು ಕೊಡಿ. ಯಾಕಂದರೆ ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡಿಬಿಡಿ, ಅದು ನನಗೆ ಬರೋದಿಲ್ಲ ಅನ್ನೋದು ನೀವು ಖಾತ್ರಿ ಮಾಡಿಕೊಂಡೇ ಕೊಟ್ಬಿಡ್ಬೇಕು ಅಷ್ಟೇ. ನಮ್ಮ ಯೋಗ್ಯತೆ ಸಾವಿರನೋ ಐದು ಸಾವಿರ ಈ ರೀತಿಯಾಗಿ ಯೋಚನೆ ಮಾಡಿದ್ರೆ ಪರವಾಗಿಲ್ಲ. ಏನೋ ಇನ್ನೊಬ್ರಿಗೆ ಪರೋಪಕಾರ ಮಾಡಿ ತಾವು ಹೆಸರು ತಗೊಳ್ಳೋದು ಅಷ್ಟರಲ್ಲೇ ಇದೆ. ಇದರಿಂದ ಮಧ್ಯದಲ್ಲಿ ಸಿಕ್ಕಾಕೊಂಡು ಜೀವನ ಅನ್ನೋದು ನರಕ ಮಾಡ್ಕೊಳ್ಳೋದು ಬೇಡ. ಎಷ್ಟೇ ಸಂಪತ್ತಿರಲಿ, ಎಷ್ಟೇ ಜನ ಇರಲಿ, ಎಷ್ಟೇ ಒಳ್ಳೆಯರಿರಲಿ. ಹಾಗಾಗಿ ಸುಖ ಸುಮ್ಮನೆ ನಂಬಿ ಮೋಸ ಹೋಗೋದ್ರಿಂದ ನಿಮ್ಮ ದುಡ್ಡು ಕಳ್ಕೊತೀರ, ನಿಮ್ಮ ಜೀವನ ಜೀವ ಎಲ್ಲವೂ ಸಹ ಒಂದು ರೀತಿಯಲ್ಲಿ ನಶ್ವರದತ್ತ ಸಾಗುತ್ತೆ. ಹಾಗಾಗಿ ನಾನು ನಿಮಗೆ ತಿಳಿ ಹೇಳ್ತಾ ಇದ್ದೀನಿ ನೋಡಿ ವೀಕ್ಷಕರೇ, ನೀವು ಸಾಲ ಕೊಟ್ಟಿರ್ತೀರ ಅಥವಾ ದುಡ್ಡು ಕೊಟ್ಟಿರ್ತೀರ, ಅದು ನಿಮಗೆ ವಾಪಸ್ ಕೊಡದೆ ಮೋಸ ಮಾಡ್ತಾ ಇರ್ತಕ್ಕಂತಹ ಕೆಲವು ವರ್ಗ, ಕೆಲವು ಜನಗಳಿರ್ತಾರೆ. ಅಂತಹ ಕಾಡಾಟ ಪೀಡನೆ ನಿಮ್ಮ ಮನಸ್ಥಿತಿಯಲ್ಲಿ ಬಹಳಷ್ಟು ನೋವು, ನರಕ ತರ್ತಾ ಇರುತ್ತೆ. ಆ ಒಂದು ಸ್ಥಿತಿಯಲ್ಲಿದ್ದರೆ ನೀವು ಚಿಂತೆ ಮಾಡೋದು ಬೇಡ. ನಾನು ಹೇಳುವಂತಹ ಈ ತಂತ್ರವನ್ನು ಮಾಡಿ ಖಂಡಿತ ನಿಮಗೆ ಇದು ಪರಿಹಾರದ ದಾರಿಯನ್ನು ತೋರುತ್ತೆ. ಹಾಗೆ ಏನು ಸಾಲ ಕೊಟ್ಟಿರ್ತೀರಲ್ಲ ಆ ಒಂದು ಸ್ಥಿತಿಗಳನ್ನು ಸರಿಪಡಿಸುತ್ತೆ. ಕೆಲವೊಬ್ಬರೇ ಈ ನೋಡಿ ಸಾಲ ಕೊಟ್ಟಿರ್ತೀರ, ಮನೆಗಂಟ ಹೋಗ್ಲಿಕ್ಕೆ ನಿಮಗೆ ಭಯ ಆಗಿರುತ್ತೆ, ಅಥವಾ ಅವ್ರು ಕಣ್ ಕಣ್ಣಿಗೆ ಕಂಡರೂ ಸಹ ಸಾಲ ಕೇಳಲಿಕ್ಕೆ ಮುಂದೆ ಮಾತು ಬರೋದಿಲ್ಲ. ಅದು ಒಂದು ರೀತಿ ಬೇರೆ ಸ್ಥಿತಿ, ಕಟ್ಟು ಹಾಕಿರ್ತಾರೆ, ಅದು ಬೇರೆ ವಿಚಾರ ಇರಲಿ. ನೀವು ಸಾಲ ಕೊಟ್ಟಿರ್ತಕ್ಕಂತಹ ಜನಗಳಿಗೆ ದುಡ್ಡು ವಾಪಸ್ ಕೇಳುವಾಗ ಈ ತಂತ್ರವನ್ನು ಮಾಡಬೇಕು. ಏನು? ಅಷ್ಟಗಂಧದ ಕಡ್ಡಿ ಎಂಬುದಾಗಿ ಸಿಗುತ್ತೆ. ಇದು ಪೂಜಾ ಸಾಮಗ್ರಿ ಅಂಗಡಿಯಲ್ಲೇ ಸಿಗುತ್ತೆ. ಅದನ್ನು ತಾವು ಮನವರಿಕೆ ಮಾಡಿಕೊಳ್ಳಿ. ಅಷ್ಟಗಂಧದ ಕಡ್ಡಿ, ಒಂದಷ್ಟು ಸ್ವಲ್ಪ ಅಷ್ಟಗಂಧದ ಕಡ್ಡಿಯನ್ನು ತೆಗೆದುಕೊಂಡು ಇದನ್ನು ಚೆನ್ನಾಗಿ ದಹಿಸಬೇಕು. ಇದು ದಹಿಸಿದ ನಂತರ ಇದನ್ನು ಈ ಗೋರಂಜನ ಎಂಬುದಾಗಿ ಸಿಗುತ್ತೆ, ಅದು ಸಹ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ, ಗ್ರಂಥಿಗೆ ಅಂಗಡಿಯಲ್ಲಿ. ಅದರ ಜೊತೆಗೆ ಮಿಶ್ರಣ ಮಾಡಿ ತುಪ್ಪದಲ್ಲಾದರೂ ಅಥವಾ ಯಾವುದಾದ್ರೂ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಕಲಿಸಿ ಹಣೆಗೆ ಹಚ್ಚಿಕೊಂಡು ಆ ತಿಲಕವನ್ನು ಹಣೆಗೆ ಹಚ್ಚಿಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡು, ಯಾರು ನೀವು ಸಾಲ ಕೊಟ್ಟಿರ್ತೀರ ಅಥವಾ ದುಡ್ಡು ಕೊಟ್ಟಿರ್ತೀರ ಅಂಥವರ ಮನೆಗೆ ಹೋಗಿ ಕೇಳುವಂಥ ಒಂದು ವ್ಯವಸ್ಥೆ ಮಾಡಿ. ಇದರಿಂದ ನಿಮ್ಮ ಒಂದು ಚರ್ಯೆ ಅಥವಾ ನಿಮ್ಮ ಒಂದು ವಿಷಯವಾಗಿ ಆಕರ್ಷಿತವಾಗಿ ಹಾಗೆ ಕೊಡಬೇಕನ್ನುವಂಥ ಮನಸ್ಥಿತಿಯನ್ನು ಉದ್ಭವ ಮಾಡ್ಲಿಕ್ಕೆ ಮಾತ್ರ ಇದು ಸಾಧ್ಯ. ಅವನ ಹತ್ರ ದುಡ್ಡಿದ್ರೆ ಕೊಡಬೇಕು, ಅವನ ಹತ್ರ ದುಡ್ಡೇ ಇಲ್ಲ ಅಂದರೆ ಕೊಡೋದೇ ಇಲ್ಲ, ಅದು ಬೇರೆ ವಿಷಯ ಅದು. ಅಥವಾ ಅವನು ಎಲ್ಲಾರ ಸಾಲ ಮಾಡಿ ಆದರೂ ಕೊಡುವಂಥ ಒಂದು ಸ್ಥಿತಿಗೆ ಬರಬೇಕು. ಆ ಒಂದು ವಿಚಾರವಾಗಿ ಈ ತಿಲಕ ನಿಮಗೆ ಬಹಳಷ್ಟು ಆಕರ್ಷಿತವಾಗಿ ಮಾಡುತ್ತೆ, ಹಾಗೆ ಕೊಡುವಂಥ ಮನಸ್ಥಿತಿಯನ್ನು ಇದು ಪ್ರದಾನ ಮಾಡುತ್ತೆ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಾವು ಆಚರಣೆ ಮಾಡೋದ್ರಿಂದ ಖಂಡಿತ ಇದರ ಒಂದು ಪ್ರಯೋಜನ ಪಡಿಬೋದು. ಇದನ್ನು ತಾವು ಆದಷ್ಟು ಗುರುವಾರದ ದಿವಸ ಮಾಡಬೇಕಾಗುತ್ತೆ. ಗುರುವಾರದ ದಿವಸನೇ ತಾವು ಸಾಲ ಏನು ಕೊಟ್ಟಿರ್ತೀರ, ದುಡ್ಡು ಏನು ಕೊಟ್ಟಿರ್ತೀರ ಅಂಥವರ ಮನೆಗೆ ಹೋಗಿ ಕೇಳುವಂಥ ಒಂದು ವ್ಯವಸ್ಥೆ ಮಾಡಿ ಇದರಿಂದ ಬಹಳಷ್ಟು ಪ್ರಯೋಜನ ಅನ್ನೋದನ್ನ ಪಡಿಬೋದಾಗಿದೆ. ಇದೆಲ್ಲವೂ ಸಹ ತಂತ್ರದ ವಿಚಾರ ಆದರೂ ಕೂಡ ನಾನು ನಿಮಗೆ ತಿಳಿಸ್ಬೋದು. ಕೆಲವೊಮ್ಮೆ ಸಾಲದ ಬಾಬ್ತುಗಳನ್ನು ಕೊಡುವಾಗ ಆದಷ್ಟು ಏನು ಅವರಿಂದ ಶ್ಯೂರಿಟಿನೋ ಅಥವಾ ಬರೆಸ್ಕೊಳ್ತಿರೋ ಅಥವಾ ಏನು ಚೆಕ್ ತಗೋತಿರೋ ಇವೆಲ್ಲವನ್ನ ತೆಗೆದುಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿ. ನೀವು ದುಡ್ಡು ಕೊಟ್ಟರೂ ಅಷ್ಟೇ, ಸಾಲ ಕೊಟ್ಟರೂ ಅಷ್ಟೇ, ಯಾವುದೇ ರೀತಿಯಲ್ಲಿ ಯೋಚನೆ ಮಾಡಬೇಡಿ. ಎಂಥ ಸಂಬಂಧಗಳಿರಲಿ, ಎಂಥ ದೊಡ್ಡವರೇ ಇರಲಿ, ಆತ್ಮೀಯರೇ ಇರಲಿ, ಏನು ನಿಮಗೆ ಪರಿಹಾರ ಅದರಿಂದ ನಾಳೆ ದಿನ ಕೊಟ್ಟಿಲ್ಲ ಅಂದ್ರೂ ನೀವು ಕಾನೂನಾತ್ಮಕವಾದಂತಹ ಪರಿಹಾರ ತೆಗೆದುಕೊಳ್ಬೋದು. ಅಂತಹ ಒಂದು ವಿಷಯವನ್ನು ತಾವು ತಮ್ಮಲ್ಲಿ ಇಟ್ಕೊಂಡು ಕೊಡುವಂಥ ಒಂದು ವ್ಯವಸ್ಥೆ ಮಾಡಿ ಕೊಡದಿದ್ದರೆ. ಎರಡನೇದಾಗಿ, ಸುಖ ಸುಮ್ಮನೆ ಇನ್ನೊಬ್ಬರ ಹತ್ರ ಸಾಲ ಮಾಡಿ ಇನ್ನೊಬ್ರಿಗೆ ಸಹಾಯ ಮಾಡ್ಲಿಕ್ಕೆ ಹೋಗ್ಬೇಡಿ, ಅದು ನಿಮ್ಮ ಕೆಲಸ ಅಲ್ಲ.
ನೀವು ಮಧ್ಯದಲ್ಲಿ ಜಾಮೀನಾಗೋದು ಮಹಾ ತಪ್ಪು, ಅದು ಮೂರ್ಖತನದ ಪರಮಾವಧಿ ಎಂಬುದಾಗಿ ಹೇಳ್ತೀವಿ. ಅದರಿಂದ ಏನಿದೆ ಲಾಭ? ಎಂಥದ್ದು ಇಲ್ಲ. ಆ ಲಾಭದ ಪ್ರಮಾಣವನ್ನು ಯೋಚನೆ ಮಾಡ್ಬೋದು. ಹಾಗೆ ಸುಖ ಸುಮ್ಮನೆ ಸಿಕ್ಕಾಕೊಳ್ಳೋದು ಬೇಡ. ಹಾಗೆ ವ್ಯಕ್ತಿಗೆ ನೀವು ಸಾಲ ಅಥವಾ ದುಡ್ಡು ಕೊಡೋದಕ್ಕಿಂತ ಮುಂಚೆ ಅವನ ಹತ್ರ ಏನಿದೆ, ಹೇಗೆ ತೀರಿಸ್ತಾನೆ, ಅವನು ಏನು ಕೆಲಸ ಮಾಡ್ತಾನೆ, ಇದನ್ನು ಸಂಪೂರ್ಣವಾಗಿ ಪರಿಜ್ಞಾಪೂರ್ವಕವಾಗಿ ತಾವು ಅರ್ಥ ಮಾಡಿಕೊಂಡು ಸಾಲ ಕೊಡುವಂಥ ವ್ಯವಸ್ಥೆಗೆ ಕೈ ಹಾಕಿ. ಹಾಗೆ ಅವನು ಡಿಂಬಾಚಾರದಲ್ಲಿದ್ದನು ಅಥವಾ ಏನೋ ಒಂದು ರೀತಿಯಲ್ಲಿ ಮದದಿಂದ ಓಡಾಡ್ತಾ ಇದ್ದನೋ ಅಥವಾ ಅವನಲ್ಲಿ ಒಂದು ರೀತಿಯಲ್ಲಿ ಈ ಐಷಾರಾಮಿತನದ ಭೋಗವಿಲಾಸಿತನದ ವರ್ತನೆ ಇದೆ ಎಂಬುದಾಗಿ ನೋಡ್ಕೊಳ್ಳಿ. ಸುಮ್ಮನೆ ಹೇಳ್ತಾರೆ, ಬಂದೆ ಕೊಟ್ಬಿಡ್ತೇನೆ, ನನ್ನ ಹತ್ರ ಇಷ್ಟ ಆಸ್ತಿ, ಕೊಡೋದಲ್ಲ ಬಿಡೋದಲ್ಲ, ಕೈ ತುಂಬ ಉಂಗುರ, ತುಂಬ ಚೈನ್ಗಳು ಹಾಕೊಂಡು ಬಂದಿರ್ತಾರೆ ಕೆಲವರು, ಆದರೆ ಜೇಬಲ್ಲಿ ಐದು ರೂಪಾಯಿ ಇರೋದಿಲ್ಲ. ಅಂಥ ಒಂದು ದುಸ್ಥಿತಿಗಳು ಸಹ ನೋಡ್ಬೋದು. ಅದನ್ನು ನೋಡಿ ಮರಳಾಗಬೇಡಿ. ಅವರ ಮಾತುಗಳಾಗಿರ್ಬೋದು, ಹೊಗಳಿಕೆಗಳಾಗಿರ್ಬೋದು, ಅಥವಾ ನಿಮ್ಮನ್ನೇನೋ ಒಂದು ರೀತಿಯಲ್ಲಿ ದೈವದ ಥರ ಕಾಣ್ಬೋದು ಅವರು. ಆ ಒಂದು ಕ್ಷಣದಲ್ಲಿ ಮೈ ಮರೆತು ನೀವೇನಾದರೂ ಸಹಾಯ ಅಂತ ಹೋಗಿ ಮಾಡಿ ಆ ಸಹಾಯ ನಿಮಗೆ ಉರುಳಾಗದೇ ಇರೋ ಹಾಗೆ ನೋಡ್ಕೊಳ್ಳಿ. ಅಂತಹ ಒಂದು ಸ್ಥಿತಿಯನ್ನು ನೋಡ್ಕೊಳ್ಳಿ. ಹಾಗೆ ಆದಷ್ಟು ಮುಖ್ಯವಾಗಿ ಈ ಸಾಲ ಕೊಡುವಂಥದ್ದನ್ನು ಅಥವಾ ಈ ದುಡ್ಡು ಕೊಟ್ಟು ಏನೋ ಸಹಾಯ ಮಾಡುವಂತಹ ಮನಸ್ಥಿತಿ ಏನಿದೆ ಅದನ್ನು ನೋಡಿ ವಿಚಾರ ಮಾಡಿ ಆಲೋಚನೆ ಮಾಡಿ ಮುಂದೆ ಹೋಗಿ. ಎಲ್ಲವನ್ನ ಆಲೋಚಿಸಿ ನಿಮ್ಮ ಬಗ್ಗೆ ನಿಮ್ಮ ಹತ್ರ ಇಲ್ದಿರೋದನ್ನ ಇನ್ನೊಬ್ಬರ ಹತ್ರ ಕಿತ್ಕೊಂಡು ಬಂದು ನೀವು ಕೊಡೋದಾದರೆ ಅದು ಮೂರ್ಖತನ ಅಂತ ಹೇಳ್ಬೋದು. ಅದನ್ನು ಸಹ ತಾವು ಪ್ರಜ್ಞಾಪೂರ್ವಕವಾಗಿ ಯೋಚನೆ ಮಾಡತಕ್ಕಂಥ ಒಂದು ವ್ಯವಸ್ಥೆ ಮಾಡಿ, ವಿಚಾರ ಮಾಡಿ ಮುಂದೆ ಹೋಗಿ. ಹಾಗೆ ಇಂತಹ ಸಂಬಂಧಪಟ್ಟ ಹಾಗೆ ಸಾಲದ ಸಮಸ್ಯೆಗಳು ಬೇರೆ ಬೇರೆ ರೀತಿಯಲ್ಲಿ ವರ್ತನೆಗಳನ್ನು ತೋರುತ್ತೆ. ಅಂತಹ ಸಮಸ್ಯೆಗಳಿದ್ದರೂ ತಾವು ನೇರವಾಗಿ ಆ ಪ್ರಶ್ನೆಗಳನ್ನು ಕೇಳ್ಬೋದಾಗಿದೆ. ಕರೆ ಮಾಡಿ ವೈಯಕ್ತಿಕವಾಗಿ ತಾವು ಕೇಳ್ಬೋದು, ಅಥವಾ ನಮ್ಮ ಕಚೇರಿ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರತಕ್ಕಂತಹ ಕಚೇರಿ, ಈ ಕಚೇರಿಗೂ ಕೂಡ ತಾವು ಭೇಟಿ ನೀಡ್ಬೋದಾಗಿದೆ. ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಸಮಾಲೋಚನೆ ಮಾಡಿ ಅದರ ಒಂದು ಪೂರ್ವಾಪರ ವಿಚಾರ ತಿಳಿಸುವಂಥ ಒಂದು ಪ್ರಯತ್ನ ಮಾಡೋಣ. ಹಾಗೆ ಈ ಒಂದು ಮಾಹಿತಿ ಒಂದು ಜನಹಿತಕ್ಕಾಗಿ ಇರ್ಬೋದು. ಹಾಗೆ ನೀವು ಇಂಥ ಸಂಕಷ್ಟದಲ್ಲಿ ಸಿಲುಕು ಹಾಕ್ಕೊಳ್ಳದೇ ಇರುವಂಥ ಸ್ಥಿತಿಯಲ್ಲಿ ತಾವು ನೋಡ್ಕೊಳ್ಳಿ. ಆದಷ್ಟು ಸಿಕ್ಕಾಕೊಂಡಿದ್ರೆ ಈ ತಂತ್ರಗಳನ್ನು ಮಾಡಿ ಸರಿಪಡಿಸ್ಕೊಳ್ಳಿ, ಅಥವಾ ಈ ಇದರ ಬಗ್ಗೆ ಆಲೋಚನೆ ಮಾಡಿ ಸರಿ ಮಾಡಿಕೊಳ್ಳಿ. ತಂತ್ರಗಳಾಗಿರ್ಬೋದು, ಕಾನೂನು ಪರಿಹಾರಗಳಾಗಿರ್ಬೋದು, ಯಾವುದು ಸರಿ ಅನಿಸುತ್ತೆ ಆ ಒಂದು ಪರಿಹಾರ ಮಾಡಿಕೊಂಡು ನಿಮ್ಮ ಜೀವನವನ್ನು ನಂದನಮಯ ಮಾಡಿಕೊಳ್ಳಿ ಎಂಬುದಾಗಿ ತಿಳಿಸ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.